ನಮ್ಮ ದಿನ ಹೇಗೆ ಶುರುವಾಗುತ್ತೆ ಅನ್ನೋದು ನಮ್ಮ ನೈಟ್ ರೂಟೀನ್ ಮೇಲೆ ಡಿಪೆಂಡ್ ಆಗಿರ್ತದೆ ನೋಡಿರಿ. ಬೆಳಗ್ಗೆ ಫ್ರೆಶ್ ಆಗಿ ದಿನವನ್ನು ಶುರು ಮಾಡಬೇಕಪ್ಪ ಅಂತಂದ್ರೆ ನಾವು ನೈಟೇ ಕೆಲವೊಂದಿಷ್ಟು ರೂಟೀನನ್ನು ಮಾಡ್ಕೋಬೇಕಾಗಿರ್ತದೆ. ಈ ಒಂದು ಪ್ರಾಪರಾಗಿ ನಾವು ನೈಟ್ ರೂಟೀನ ಫಾಲೋ ಮಾಡೋದ್ರಿಂದ ನಮ್ಮ ಡೇ ನೋಡ್ರಿ ತುಂಬಾ ಚೆನ್ನಾಗಿ ಹೋಗುತ್ತಂತ ಹೇಳ್ತೀನಿ. ತುಂಬಾ ಎನರ್ಜಿಯಿಂದ ಕೂಡ ಇರ್ತದೆ ನೋಡಿರಿ. ನಾನು ಕೂಡ ಕೆಲವೊಂದಿಷ್ಟು ಟಿಪ್ಪನ್ನು ಫಾಲೋ ಮಾಡ್ತಾಯಿದ್ದೀನಿ. ಏನು ಎಂತ ಅಂಥೇಳಿ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿರಿ. Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡಿರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪ್ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತು ಡೇ ತುಂಬಾ ಪರ್ಫೆಕ್ಟಾಗಿ ಹೋಗಬೇಕಪ್ಪ ಅಂತಂದ್ರೆ ಮತ್ತು ಫುಲ್ ಫ್ರೆಶ್ ಆಗಿ ಇರಬೇಕಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಟಿಪ್ಪನ್ನು ಫಾಲೋ ಮಾಡಬೇಕಾಗತ್ತೆ ನೋಡಿರಿ. ಮನೆ ಒಳಗೆ ಮಕ್ಕಳಿದ್ರಂದ್ರೆ, ನೀವೇನಾದರೂ ವರ್ಕ್ ಮಾಡ್ತಿದ್ರಂದ್ರೆ ನೋಡಿರಿ, ಮನೆ ಕೆಲಸ ಎಲ್ಲನೂ ಮಾಡಿಕೊಂಡು ಮತ್ತು ವರ್ಕಿಗೆ ಹೋಗಬೇಕು ಮತ್ತು ಮಕ್ಕಳನ್ನದೆಲ್ಲನೂ ಬೇಗ ಬೇಗ ಸ್ಕೂಲ್ಗೆ ಕಳಿಸ್ಬೇಕಪ್ಪ ಅಂತಂದ್ರೆ ಈ ಒಂದು ನೈಟ್ ರುಟೀನನ್ನು ಫಾಲೋ ಮಾಡೋದ್ರಿಂದ ಬೆಳಗ್ಗೆ ಕೆಲಸ ತುಂಬಾ ಬೇಗ ಆಗುತ್ತಂತ ಹೇಳ್ತೀನಿ ನೋಡಿರಿ. ಏನಪ್ಪ ಅಂತಂದ್ರೆ ರಾತ್ರಿನೇ ನೋಡಿರಿ ನಾವು ಸಾಧ್ಯವಾದಷ್ಟು ಅಡುಗೆ ಮನೆನ ಫುಲ್ ಕ್ಲೀನ್ ಮಾಡ್ಕೊಂಬಿಟ್ಟು ಮಲ್ಕೊಂಡ್ಯಪ್ಪ ಅಂತಂದ್ರೆ ಬೆಳಗ್ಗೆ ಕೆಲಸ ಮಾಡೋದಕ್ಕೆ ತುಂಬಾ ಈಸಿಯಾಗಿ ನಾವು ಮಾಡ್ಕೋಬೋದು. ಯಾಕಪ್ಪ ಅಂತಂದ್ರೆ ನೋಡಿರಿ, ಇವಾಗ ಬೆಳಗ್ಗೆ ನಾವು ಪಾತ್ರೆನ ತೊಳ್ಕೊಂಡು ಗ್ಯಾಸ್ ಸ್ಟವ್ನ ಒರೆಸ್ಕೋಬೇಕಪ್ಪ ಅಂತಂದ್ರೆ ಏನಿಲ್ಲ ಅಂದ್ರೂ ಒಂದು ತಾಸಾದರೂ ಬೇಕಾಗುತ್ತೆ. ಬಟ್ ನಾವು ಇದನ್ನು ರಾತ್ರಿನೇ ಮಾಡ್ಕೊಂಡಿವಪ್ಪ ಅಂತಂದ್ರೆ ಒಂದು ತಾಸು ನಮ್ಗೆ ಟೈಮಲ್ಲಿ ಸೇವ್ ಆಗುತ್ತಂತ ಹೇಳ್ತೀನಿ ನೋಡಿರಿ. ಇವಾಗ ನಾವು ಊಟ ಅದೆಲ್ಲನೂ ಆದಮೇಲೆ ಒಂದು ಹತ್ತು ನಿಮಿಷ ವಾಕಿಂಗ್ ಅದೆಲ್ಲನೂ ಮಾಡಿದ ಮೇಲೆ ನೋಡಿರಿ, ನಾವು ಒನ್ ಅವರು ಈ ರೀತಿ ಗ್ಯಾಸ್ ಕ್ಲೀನ್ ಮಾಡ್ಕೊಳ್ಳೋದು ಮತ್ತು ಪಾತ್ರೆ ತೊಳೆದು ಮಾಡೋದ್ರಿಂದ ಬೆಳಗ್ಗೆ ಬೇಗ ಕೆಲಸ ಆಗುತ್ತೆ ನೋಡಿರಿ. ಇವಾಗ ನಾವು ಮಲಗಿದ ತಕ್ಷಣ ಅಂತೂ ಮಲ್ಕೊಳ್ಳೋಂಗಿಲ್ಲ. ಯಾಕಪ್ಪ ಅಂತಂದ್ರೆ ಮೊಬೈಲ್ ಅದೆಲ್ಲನೂ ನೋಡ್ತಿರ್ತೀವಿ. ಈ ರೀತಿ ವಾಟ್ಸಪ್ಪು ಫೇಸ್ಬುಕ್ಕು ನೋಡೋ ಬದಲಿಗೆ ಒನ್ ಅವರ್ ನಾವು ಕಿಚನ್ ಒಳಗೆ ಇದ್ಕೊಂಡು ಈ ಕೆಲಸನ ಮಾಡೋದ್ರಿಂದ ಬೆಳಗ್ಗೆ ತುಂಬಾ ಫ್ರೆಶ್ ಆಗಿ ನಾವು ಆ ಕೆಲಸನ ಮಾಡ್ಕೋಬೋದು ಅಂತ ಹೇಳ್ತೀನಿ. ಈ ಒನ್ ಅವರ್ ನೋಡಿರಿ ಬೆಳಗ್ಗೆ ನಮಗೆ ಒನ್ ಅವರ್ ಸೇವ್ ಆಗುತ್ತೆ ಅಂತ ಹೇಳ್ತೀನಿ ನೋಡಿರಿ. ಪ್ರತಿದಿನ ನೋಡಿರಿ ಹೆಣ್ಮಕ್ಳಿಗೆ ಸ್ಟಾರ್ಟ್ ಆಗೋದೇ ಅಡುಗೆ ಮನೆಯಿಂದ. ಈ ಅಡುಗೆ ಮನೆಗೆ ಬರಬೇಕಾದ್ರೆ ನೋಡಿರಿ ಈ ರೀತಿ ಕ್ಲೀನಾಗಿತ್ತಂದ್ರೆ ಫ್ರೆಶ್ ಆಗಿರ್ತದಂತ ಮೈಂಡ್ ಸೆಟ್ ಅಂತ ನನ್ನ ಅನಿಸಿಕೆ ನೋಡಿರಿ. ಇಲ್ಲ ಅಲ್ಲೇ ಪಾತ್ರೆ ಐತಿ, ಗ್ಯಾಸ್ ಕಟ್ಟೆ ಕೂಡ ಗಲೀಜಾಗಿತ್ತಂದ್ರೆ ಏನಪ್ಪ ಇದು ಅಂಥೇಳಿ ಒಂದು ರೀತಿ ಅನ್ನಿಸ್ಬಿಡ್ತದೆ. ಇದನ್ನೆಲ್ಲ ಮಾಡಬೇಕಲ್ಲ ಮತ್ತೆ ಅಂಥೇಳಿ ಒಂದು ರೀತಿ ಟೆನ್ಷನ್ ಇರ್ತದೆ ನೋಡಿರಿ. ಅದು ಬಿಟ್ಟು ನಾವು ರಾತ್ರಿನೇ ಈ ರೀತಿ ಎಲ್ಲ ಕೆಲಸನೂ ಮಾಡ್ಕೊಂಡೇವಪ್ಪ ಅಂತಂದ್ರೆ ತುಂಬಾ ಈಸಿಯಾಗಿ ಬೆಳಗ್ಗೆ ಒಂದು ಕೆಲಸನ ಆಗುತ್ತೆ ನೋಡಿರಿ. ನೆಕ್ಸ್ಟ್ ಏನಪ್ಪ ಟಿಪ್ ಏನಪ್ಪ ಅಂತಂದ್ರೆ ಇವಾಗ ಮಕ್ಕಳದೆಲ್ಲನೂ ಸ್ಕೂಲಿಗೆ ಹೋಗ್ತಿರ್ತಾರೆ, ಹಸ್ಬೆಂಡ್ ಅದೆಲ್ಲನೂ ಆಫೀಸ್ಗೆ ಹೋಗ್ತಿರ್ತಾರೆ ನೋಡಿರಿ. ಅವ್ರಿಗೆಲ್ಲನೂ ಡಬ್ಬಿ ಏನು ಮಾಡ್ಬೇಕಂತ ಟೆನ್ಷನ್ ಇರ್ತದೆ. ನಾವು ನೋಡಿರಿ ಬೆಳಗ್ಗೆ ಎದ್ದ ತಕ್ಷಣ ಡಬ್ಬಿ ಏನು ಮಾಡಬೇಕು, ಚಪಾತಿ ಮಾಡಬೇಕಾ, ರೊಟ್ಟಿ ಮಾಡಬೇಕಾ, ಚಿತ್ರಾನ್ನ ಮಾಡಬೇಕಾ, ಪುಳಿಯೋಗರೆ ಮಾಡ್ಬೇಕಂತ ಈ ರೀತಿ ಅದನ್ನು ವಿಚಾರ ಮಾಡೋದ್ರಲ್ಲೇ ಟೈಮ್ ಹೋಗ್ಬಿಡ್ತದೆ. ಅದ್ರ ಬದಲಾಗಿ ನೋಡಿರಿ ನಾವು ರಾತ್ರಿಯೇ ನಾಳೆ ಬೆಳಗ್ಗೆಗೆ ಏನು ಮಾಡಬೇಕಪ್ಪ ಅಂಥೇಳಿ ನಾವು ಡಿಸೈಡ್ ಮಾಡಿದ್ವಿ ಅಂತಂದ್ರೆ ಬೆಳಗ್ಗೆ ನೋಡಿರಿ ಆ ಡಿಶನ್ನು ನಾವು ಆರಾಮ್ಸಾಗಿ ಮಾಡ್ಕೋಬೋದು. ಇವಾಗ ಒಂದು ವೇಳೆ ನಾನು ನಾಳೆ ಬೆಳಗ್ಗೆಗೆ ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯ ಮಾಡಬೇಕಂತ ಅಂದ್ಕೊಂಡಿದ್ನಪ್ಪ ಅಂತಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನೋಡಿರಿ ಒಂದು ಸೈಡು ನಾನು ಹಿಟ್ಟನ್ನು ಕಲಸಿಟ್ಬಿಟ್ಟು ಆಮೇಲೆ ನೋಡಿರಿ ಕ್ಯಾಬೇಜ್ ಪಲ್ಯಗೆಲ್ಲ ಕೂಡ ಪ್ರಿಪೇರ್ ಮಾಡ್ಕೋತೀನಿ. ಈ ರೀತಿಯಾಗಿ ಅಡುಗೆ ಕೆಲಸನ ಬೇಗ ಮಾಡ್ಕೋಬೋದು ನಾವು.
ಒಂದು ವೇಳೆ ನಾವು ಡಿಸೈಡ್ ಮಾಡಿದ್ದಿಲ್ಲಪ್ಪ ಅಂತಂದ್ರೆ ಏನು ಮಾಡಲಿ ಏನು ಮಾಡಲಿ ಅಂತ ವಿಚಾರ ಮಾಡೋದ್ರಲ್ಲೇ ಟೈಮ್ ಹೋಗುತ್ತೆ ಹೊರತು ಆ ಕೆಲಸ ಅಂತೂ ಬೇಗ ಆಗಂಗಿಲ್ಲ ಅಂತ ಹೇಳ್ತೀನಿ ನೋಡಿರಿ. ಈ ಟಿಪ್ಪನ್ನು ನೋಡಿರಿ, ನನ್ನ ಮಗು ಆದಮೇಲೆ ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದ್ರೆ ಸಣ್ಣ ಮಗು ಇರೋದ್ರಿಂದ ನೋಡಿರಿ ಅವನದು ರುಟೀನು ಚೇಂಜ್ ಇರ್ತದೆ, ಡೇ ಬೈ ಡೇ ಒಂದೇ ರೀತಿ ಇರೋಂಗಿಲ್ಲ. ಒಂದೊಂದು ಟೈಮ್ ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಅವನು ಹಠ ಮಾಡ್ತಾಯಿದ್ದ, ಹಾಗಾಗಿ ಸ್ಕೂಲಿಗೆ ಅದೆಲ್ಲನೂ ಲೇಟ್ ಆಗ್ತಾಯಿತ್ತು. ನಾನು ನೋಡಿರಿ ಈ ರೀತಿ ರಾತ್ರಿ ಮನೆಯೊಳಗೆ ಹಸ್ಬೆಂಡ್ ಇರ್ತಾರೆ, ಒಂದು ಒಂದು ಹತ್ತು ನಿಮಿಷ ಅದು ಏನಾದರೂ ಸ್ವಲ್ಪ ಹಠ ಮಾಡಕತ್ತಂದ್ರೆ ಅವರು ಕರ್ಕೋತಾರೆ, ನಾನು ಈ ಕಡೆ ಕೆಲಸ ಅದು ಮಾಡ್ಕೋಬೋದು ಅಂಥೇಳಿ ನಾನು ರಾತ್ರಿಯೇ ಈ ಕೆಲಸನ ಮಾಡ್ಕೋತಿರ್ತೀನಿ. ನನ್ಗೆ ಬೆಳಗ್ಗೆ ಎಲ್ಲ ಕೂಡ ಈಸಿಯಾಗಿ ಆಗುತ್ತೆ ನೋಡಿರಿ. ಯಾಕಪ್ಪ ಅಂತಂದ್ರೆ ಬೆಳಗ್ಗೆ ನಾನು ಗ್ಯಾಸ್ ಸ್ಟವ್ ಮತ್ತು ಪಾತ್ರೆ ಅದನ್ನು ತೊಳ್ಕೊಂಡಿರ್ತೀನಲ್ಲ, ಡೈರೆಕ್ಟಾಗಿ ನಾನು ಅಡುಗೆ ಮಾಡೋದಕ್ಕೆ ಹೋಗಿಬಿಡ್ತೀನಿ. ಹಾಗಾಗಿ ಅಲ್ಲಿ ನನಗೆ ಟೈಮು ಸೇವ್ ಆಗುತ್ತಂತ ಹೇಳ್ತೀನಿ. ಯಾರೆಲ್ಲ ಈ ಟಿಫನ್ನ ಫಾಲೋ ಮಾಡ್ತಾಯಿದ್ರು ಅಂತಲೂ ಹೇಳ್ರಿ, ಮತ್ತು ಇನ್ನೂ ಯಾರಾದರೂ ಮಾಡಿಲ್ಲ ಅಂದ್ರೆ ಮಾಡಿರಿ ಅಂತ ಹೇಳ್ತೀನಿ ನೋಡಿರಿ. ಯಾಕಪ್ಪ ಅಂತಂದ್ರೆ ಒಳ್ಳೆ ಟಿಪ್ ಐತೆ ನೋಡಿರಿ ಇದು. ಈ ಒಂದು ರುಟೀನು ನಮ್ಮ ತುಂಬಾ ಡೇನೇ ಒಂದು ಚೇಂಜ್ ಮಾಡ್ತದೆ ಅಂತ ಹೇಳ್ತೀನಿ ನೋಡಿರಿ. ಈ ರೀತಿಯಾಗಿ ನಾವು ರಾತ್ರಿ ರುಟೀನನ್ನು ಫಾಲೋ ಮಾಡೋದ್ರಿಂದ ಸಾಕಷ್ಟು ಬೆನಿಫಿಟ್ ಅದಾವ ಅಂತ ಹೇಳ್ತೀನಿ ನೋಡಿರಿ. ಮತ್ತು ನಮ್ಮದು ಬೆಳಗ್ಗೆ ಏನು ಟೈಮ್ ಸೇವ್ ಆಗುತ್ತೆ, ನಮ್ದು ಆಮೇಲೆ ಮಧ್ಯಾಹ್ನ ಕೂಡ ಟೈಮ್ ಸೇವ್ ಆಗುತ್ತೆ ಅಂತ ಹೇಳ್ತೀನಿ. ಆಮೇಲೆ ನಾವು ಆರಾಮ್ಸಾಗಿ ರೆಸ್ಟ್ ಮಾಡಿಕೊಂಡು ಮೊಬೈಲ್ ಕೂಡ ನೋಡ್ಕೋಬೋದು, ಟೈಮ್ ಪಾಸ್ ಕೂಡ ನೋಡ್ಕೋಬೋದು ಅಂತ ಹೇಳ್ತೀನಿ ನೋಡಿರಿ. ಫೈನಲಿ ನೋಡಿರಿ, ನಾನು ರಾತ್ರಿನೇ ಈ ರೀತಿ ಗ್ಯಾಸ್ ಕಟ್ಟೆ ಅದೆಲ್ಲನೂ ತೊಳೆದು ಇಟ್ಕೊಂಡೆ ನಾನು. ಕೆಲವೊಬ್ರು ಹೇಳ್ತಾರೆ ನೋಡಿರಿ, ರಾತ್ರಿ ಪಾತ್ರೆ ಅದೆಲ್ಲನೂ ತೊಳಿಬಾರ್ದು ಅಂತ ಹೇಳ್ತಾರೆ, ಇನ್ನು ಕೆಲವೊಬ್ಬರು ತೊಳೆದು ಇಡ್ಬೇಕಂತಲೂ ಹೇಳ್ತಾರೆ ನೋಡಿರಿ. ಮತ್ತು ರಾತ್ರಿ ಪಾತ್ರೆ ಮತ್ತು ಗ್ಯಾಸ್ ಸ್ಟವ್ ಅದೆಲ್ಲ ನೀಟಾಗಿ ಇತ್ತಂದ್ರೆ ಲಕ್ಷ್ಮಿ ಬರ್ತಿರ್ತಾಳೆ, ಅದು ಕೂಡ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ. ಒಂದು ವೇಳೆ ಗಲೀಜಿತ್ತಂದ್ರೆ ಅದು ಎಲ್ಲ ಕೂಡ ಲಕ್ಷ್ಮಿ ಬ ಬರಂಗಿಲ್ಲ ಅಂತ ಕೂಡ ಈ ರೀತಿಯಾಗಿ ಹೇಳ್ತಾರೆ ನೋಡಿರಿ. ನನಗೇನು ಅನ್ಸಿದಪ್ಪ ಅಂತಂದ್ರೆ ಈ ರೀತಿ ಕ್ಲೀನಾಗಿತ್ತಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನೋಡೋದಕ್ಕೆ ಒಂಥರ ಪಾಸಿಟಿವ್ ಎನರ್ಜಿ ಇರ್ತದೆ ಅಂತ ಹೇಳ್ತೀನಿ ನೋಡಿರಿ. ಮನೆ ಒಳಗೆ ಏನಾದರೂ ಮಕ್ಕಳಿದ್ರೆ ನೋಡಿರಿ, ಬೆಳಗ್ಗೆ ಅವರು ಸ್ಕೂಲಿಗೆ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ ಬ್ಯಾಗ್ ಅದೆಲ್ಲನೂ ಹುಡ್ಕೋದಂತೂ ಕಾಮನು. ಬಟ್ ನಾವು ಇದನ್ನು ನೋಡಿರಿ ರಾತ್ರಿಯೇ ನಾವು ಇದನ್ನೆಲ್ಲ ಕೂಡ ಸೆಟ್ ಮಾಡಿ ಇಟ್ಟಿವಂದ್ರೆ ಬೆಳಗ್ಗೆ ಅವ್ರದ್ದು ಕೂಡ ಕೆಲಸ ಈಸಿ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲಾಂದ್ರೆ ನಾವು ಅಡುಗೆ ಮಾಡ್ತಿರ್ತೀವಿ, ಅಮ್ಮ ಬುಕ್ಸಲ್ಲಿ, ಪೆನ್ಸಿಲಲ್ಲಿ, ನಂದು ಟೈಯಲ್ಲಿ ಈ ರೀತಿ ಎಲ್ಲ ಕೂಡ ಕೇಳ್ತಿರ್ತಾರೆ ಅವರು, ಅದಕ್ಕೆ ಟೈಮ್ ಕೂಡ ವೇಸ್ಟ್ ಆಗುತ್ತೆ ನೋಡಿರಿ. ಅದ್ರ ಬದ್ಲು ನಾವು ರಾತ್ರಿನೇ ಅದೆಲ್ಲನೂ ಸೆಟ್ ಮಾಡಿ ಇಟ್ಕೊಂಡಿವಪ್ಪ ಅಂತಂದ್ರೆ ಆ ಟೈಮ್ ಕೂಡ ನಮ್ಗೆ ಸೇವ್ ಆಗುತ್ತೆ ಅಂತ ಹೇಳ್ತೀನಿ ನೋಡಿರಿ. ಮತ್ತು ನೋಡಿರಿ ಬಟ್ಟೆ ಇಲ್ಲಿ ನಾನು ಮಕ್ಕಳ ಬಟ್ಟೆ ಎಲ್ಲ ಕೂಡ ಬೇರೆ ಬೇರೆ ಮಾಡಿ ಇಡ್ತಾಯಿದ್ದೀನಿ. ಈ ರೀತಿ ಬೇರೆ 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 ಮಾಡಿ ಇಡೋದ್ರಿಂದ ಮಕ್ಳಿಗೆ ನೋಡಿರಿ ಅಲ್ಲೈತಪ್ಪ ಅಂತಂದ್ರೆ ಅವರು ತೊಗೊಂಡ್ಬಿಡ್ತಾರೆ, ಇಲ್ಲ ಅಂದರೆ ಎಲ್ಲ ಕೂಡ ಮಿಕ್ಸ್ ಆಗಿತ್ತಂದ್ರೆ ಎಲ್ಲ ಕೂಡ ಕಿತ್ತಾಡ್ಬಿಡ್ತಾರೆ, ಮತ್ತು ನಾವೇ ಬಂದು ಕೊಡಬೇಕಾಗತ್ತೆ. ಈ ರೀತಿ ಮಾಡೋದಕ್ಕಿಂತ ಅದನ್ನೆಲ್ಲ ಕೂಡ ಸಪ್ರೇಟ್ ಮಾಡಿರೋದ್ರಿಂದ ಅವ್ರಿಗೂ ಕೂಡ ಸಿಗುತ್ತೆ, ನಮ್ಮ ಕೆಲಸ ಕೂಡ ಈಸಿ ಆಗುತ್ತೆ ಅಂತ ಹೇಳ್ತೀನಿ ನೋಡಿರಿ. ಈ ಒಂದು ಟಿಪ್ಪನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ ನೋಡಿರಿ. ಯಾರೆಲ್ಲ ಹೆಣ್ಮಕ್ಳು ಈ ರೀತಿ ಟಿಪ್ಪನ್ನು ಫಾಲೋ ಮಾಡ್ತಾಯಿದ್ರು ಅನ್ನೋದು ಹೇಳ್ರಿ. ಮತ್ತು ನೀವೇನಾದರೂ ಬೇರೆ ಟಿಪ್ಪನ್ನು ಫಾಲೋ ಮಾಡ್ತಾಯಿದ್ರು ಕೂಡ ನನಗೂ ಕೂಡ ಸಜೆಷನ್ ಮಾಡಿರಿ, ನಾನು ಕೂಡ ಟ್ರೈ ಮಾಡ್ತೀನಿ.
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಮತ್ತು ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಈ ಒಂದು ನೈಟ್ ರೂಟೀನ್ ನೋಡಿರಿ ಈ ರೀತಿಯಾಗಿತ್ತು. ನಿಮ್ಮ ನೈಟ್ ರೂಟೀನ್ ಯಾವ ರೀತಿ ಇರ್ತದೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನನ್ನ ಒಂದು ವಿಡಿಯೋ ನಿಮ್ಗೆ ಯಾವ ರೀತಿ ಅನ್ನಂತ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಬೆಳಗ್ಗೆ ಕೆಲಸ ಮಾಡೋದಕ್ಕೆ ಕಷ್ಟ ಮತ್ತು ಟೈಮೇ ಇಲ್ಲ ಅಂತಿರ್ತಾರಲ್ಲ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ, ತುಂಬಾ ಯೂಸ್ ಆಗುತ್ತೆ.